ಒಂದು ಕಡೆ ವರುಣನ ಅಬ್ಬರ, ಮತ್ತೊಂದು ಕಡೆ ಅವಾಂತರಗಳು ಕೂಡ ಅಷ್ಟೇ ಪ್ರಮಾಣದಲ್ಲಿ ಸೃಷ್ಟಿಯಾಗ್ತಾ ಇದೆ. ಇನ್ನು ಬೆಂಗಳೂರಿನಲ್ಲಿ ಮಳೆ ಬಿದ್ದಿದ್ರಿಂದ ಸಾಲು ಸಾಲು ಮರಗಳು ಧರೆಗುರುಳಿರುವ ಘಟನೆ ನಡೆದಿದೆ. ಇನ್ನು ಉರುಳಿ ಬೀಳುವ ಮರಗಳ ಸಾಗಾಣಿಕೆಗೆ ಪಾಲಿಕೆ ಈಗ ಹೊಸ ಪ್ಲಾನ್ ಅನ್ನ ತೆಗೆದುಕೊಂಡು ಬಂದಿದೆ. ತ್ವರಿತ ವಿಲೇವಾರಿಗೆ ಮರ ಬಿದ್ದ ಸ್ಥಳದಲ್ಲೇ ಹರಾಜಿಗೆ ಚಿಂತನೆಯನ್ನ ನಡೆಸ್ತಾ ಇದೆ ಪಾಲಿಕೆ ಅನ್ನೋದರ ಕುರಿತಾಗಿ ಮಾಹಿತಿ ಸಿಕ್ಕಿರುವಂತದ್ದು. ಸಾರ್ವಜನಿಕರ ಸುಗಮ ಸಂಚಾರಕ್ಕೆ ಬಿಬಿಎಂಪಿ ಈ ರೀತಿಯ ಹೊಸ ಪ್ಲಾನ್ ಅನ್ನ ಈಗ ಮಾಡ್ತಾ ಇದೆ ಅನ್ನೋದ್ರ ಕುರಿತಾಗಿ ಅಪ್ಡೇಟ್ ಕೂಡ ಇರುವಂಥದ್ದು. ಅಂದ್ರೆ ಇತ್ತೀಚಿನ ದಿನಗಳಲ್ಲಿ ಕಳೆದ ಒಂದು ವಾರದಿಂದ ವರುಣನ ಅಬ್ಬರ ಹೆಚ್ಚಾಗಿ ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಬೃಹದಾಕಾರದ ಮರಗಳು ಧರೆಗುರುಳಿ ವಾಹನ ಸಂಚಾರರಿಗೆ ಕಿರಿಕಿರಿ ಆಗ್ತಾ ಇತ್ತು. ಹೀಗಾಗಿ ತ್ವರಿತ ವಿಲೇವಾರಿಗೆ ಮರ ಬಿದ್ದಂತಹ ಸ್ಥಳದಲ್ಲೇ ಹರಾಜಿಗೆ ಚಿಂತನೆ ನಡೆಸಿದೆ ಪಾಲಿಕೆ. ಅರಣ್ಯ ವಿಭಾಗದ ಪ್ರಸ್ತಾವನೆಗೆ ಆಯುಕ್ತ ತುಷಾರ್ ಗಿರಿನಾಥ್ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ. ಇದುವರೆಗೂ 325 ಮರಗಳು ಉರುಳಿದ್ದು 695 ಕೊಂಬೆಗಳು ಬಿದ್ದಿವೆ. ಇನ್ನು 2 ದಿನಗಳಲ್ಲಿ ಸ್ಥಳದಲ್ಲೇ ರೆಂಬೆ ಕೊಂಬೆಗಳ ಹರಾಜು ಪ್ರಕ್ರಿಯೆ ಆಗಲಿದೆ ಅನ್ನೋದರ ಕುರಿತಾಗಿ ಮಾಹಿತಿ ಸಿಕ್ಕಿದೆ. ಪ್ರತಿ ಟನ್ಗೆ ಕನಿಷ್ಠ 850 ರೂಪಾಯಿ ನಿಗದಿ ಮಾಡಿದೆ ಪಾಲಿಕೆ. ಮರಗಳ ಅವಶೇಷ 3 ದಿನಗಳವರೆಗೆ ಕೊಂಡೊಯ್ಯಲು ಅವಕಾಶವನ್ನ ಕೂಡ ಕೊಟ್ಟಿದೆ. ಪಾರದರ್ಶಕ ವ್ಯವಸ್ಥೆಗೆ ಅರಣ್ಯಾಧಿಕಾರಿಗಳ ಸಮ್ಮುಖದಲ್ಲಿ ಈ ಹರಾಜು ಪ್ರಕ್ರಿಯೆ ಕೂಡ ನಡೆಯಲಿದೆ. 10 ದಿನಗಳಿಂದ ವರ್ಷಧಾರೆ ಎಫೆಕ್ಟ್ನಿಂದಾಗಿ ಬೆಂಗಳೂರಿನಲ್ಲಿ ಸಾಲು ಸಾಲು ಮರಗಳು ನೆಲಕ್ಕುರುಳಿರುವಂತಹ ಪ್ರಕರಣಗಳು ಹೆಚ್ಚಾಗಿವೆ. ಸೊ ಹೀಗಾಗಿ ಆ ಮರಗಳನ್ನ ತಕ್ಷಣ ಸಾಗಿಸೋದಕ್ಕೆ, ಟ್ರಾಫಿಕ್ ಕ್ಲಿಯರ್ ಮಾಡೋದಕ್ಕೆ ಪಾಲಿಕೆಗೆ ಸಾಧ್ಯ ಆಗ್ತಾ ಇಲ್ಲ. ಅವ್ರಿಗೂ ಕೂಡ ಇದು ಬಹುದೊಡ್ಡ ತಲೆನೋವಾಗಿ ಪರಿಣಮಿಸಿದೆ. ಹೀಗಾಗಿ ಈ ಒಂದು ಹೊಸ ಪ್ಲಾನ್ ಅನ್ನ ಮಾಡಲಾಗಿದೆ. ಅಂದ್ರೆ ಮರ ಬಿದ್ದಂತಹ ಸ್ಥಳದಲ್ಲೇ ತುಂಡು ತುಂಡು ಮಾಡಿ ರಸ್ತೆ ಬದಿ ಹಾಕಲಾಗುತ್ತೆ. ಸ್ವಲ್ಪ ಮಟ್ಟಿಗಿನ ಟೊಂಗೆ ಮಾತ್ರ ಅರಣ್ಯ ವಿಭಾಗದ ಡಿಪೋಗೆ ಸಾಗಣೆ ಮಾಡಲಾಗುತ್ತೆ. ಸೊ ಇದೇ ಕಾರಣಕ್ಕೆ ಸಾರ್ವಜನಿಕವಾಗಿ ಹರಾಜು ಹಾಕಿ ವಿಲೇವಾರಿ ಮಾಡುವ ಪ್ಲಾನ್ ಕೂಡ ಮಾಡಿರುವಂಥದ್ದು. ಈ ಕುರಿತಾಗಿ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. ಮಂಜುನಾಥ್, ಪಾಲಿಕೆಯ ಈ ಹೊಸ ಪ್ಲಾನ್ ವರ್ಕೌಟ್ ಆಗುತ್ತೆ ಅಂತ ಅನ್ಸುತ್ತಾ ನಿಜಕ್ಕೂ ಕೂಡ? ಬಟ್ ಒಳ್ಳೆಯ ಪ್ಲಾನ್ ಇದು, ಯಾವ ರೀತಿ ಕೆಲಸ ಮಾಡುತ್ತೆ, ಈ ಕುರಿತಾಗಿ ಹೆಚ್ಚಿನ ಡೀಟೇಲ್ಸ್.
ಮಧುಮಲ, ಕಳೆದ 4-5 ದಿನಗಳಿಂದ ಬೆಂಗಳೂರಿನಲ್ಲಿ ನಿರಂತರವಾಗಿ ಮಳೆ ಆಗ್ತಾ ಇದೆ. ಈ ಕಾರಣದಿಂದಾಗಿ 300ಕ್ಕೂ ಹೆಚ್ಚು ಮರಗಳು ಬಿದ್ದಿರುವಂತದ್ದು, 650ಕ್ಕೂ ಹೆಚ್ಚು ಕಡೆ ರೆಂಬೆ ಕೊಂಬೆಗಳು ಬಿದ್ದು ವಾಹನ ಸವಾರರಿಗೆ ಸಾಕಷ್ಟು ತೊಂದರೆಯನ್ನು ಉಂಟು ಮಾಡ್ತಾ ಇದೆ. ಈ ಮರಗಳು ಬಿದ್ದಂತ ಸಂದರ್ಭದಲ್ಲಿ ಆ ರೆಂಬೆ ಕೊಂಬೆಗಳನ್ನ ತೆರವು ಮಾಡ್ಲಿಕ್ಕೆ ಬಿಬಿಎಂಪಿ ಅರಣ್ಯ ಅಧಿಕಾರಿಗಳು ಸ್ಥಳಕ್ಕೆ ಇನ್ ಟೈಮ್ಗೆ ಬರೋದು, ವಾಹನ ಸವಾರರು 2-3 ದಿನಗಳ ಕಾಲ ಸಾಕಷ್ಟು ಸಮಸ್ಯೆ ಅನುಭವಿಸಬೇಕಾದಂತಹ ಪರಿಸ್ಥಿತಿ ಎದುರಾಗಿತ್ತು. ಸದ್ಯ ಇದೀಗ ಬಿಬಿಎಂಪಿ ನೂತನವಾಗಿ ಪ್ಲಾನ್ ಮಾಡಿರುವಂತದ್ದು, ಆ ಕೆಳಗಡೆ ಬಿದ್ದಿರುವಂತಹ ರೆಂಬೆ ಕೊಂಬೆಗಳನ್ನ ಅಲ್ಲೇ ಆ ಒಂದು ಹರಾಜು ಮೂಲಕವಾಗಿ ಬಿಡ್ಡುದಾರರಿಗೆ ಕೊಡುವಂತ ಕೆಲಸ ಮಾಡ್ತಾ ಇದೆ. ಪ್ರತಿ ಟನ್ಗೆ 850 ರೂಪಾಯಿಗಳ ಮೂಲಕವಾಗಿ ಅಲ್ಲೇ ಬಿಡ್ ಕರೆದು ಆ ರೆಂಬೆ ಕೊಂಬೆಗಳನ್ನ ಮಾರಾಟ ಮಾಡ್ಲಿಕ್ಕೆ ಸದ್ಯ ಬಿಬಿಎಂಪಿ ಮುಂದಾಗಿದ್ದು, ಇದು ಸಕ್ಸಸ್ ಆಗುತ್ತೆ.
ಮಾಡಿರುವಂತದ್ದು ಬಿಬಿಎಂಪಿ. ಹಾಗೆ ಸಾರ್ವಜನಿಕರಿಗೆ ವಾಹನ ಸವಾರಿಗೆ ಏನ್ ತೊಂದರೆ ಆಗ್ತಿತ್ತು, ಆ ತೊಂದರೆಗೆ ಕೂಡಲೇ ಬ್ರೇಕ್ ಬೀಳಕ್ಕೆ ಈ ರೀತಿಯಂತ ಒಂದು ಕೆಲಸಕ್ಕೆ ಬಿಬಿಎಂಪಿ ಮುಂದಾಗಿದೆ. ಈಗಾಗಲೇ ಬಿದ್ದಿರುವಂತಹ ಮರಗಳು, ಬಿದ್ದಿರುವಂತಹ ರೆಂಬೆ ಕೊಂಬೆಗಳನ್ನ ತೆರವು ಮಾಡ್ಲಿಕ್ಕೆ ಈಗಾಗಲೇ ಬಿಬಿಎಂಪಿ ಸಕಲ ತಯಾರಿಯನ್ನ ಮಾಡ್ಕೊಂಡಿರುವಂತದ್ದು. ಈಗಾಗಲೇ ಏನು ಬೆಂಗಳೂರಿನಲ್ಲಿ 2-3 ಕಡೆ ಈಗಾಗಲೇ ಬಿಡ್ಡು ಕೂಡ ಕರೆದಿರುವಂತದ್ದು. 850 ರೂಪಾಯಿ ಪ್ರತಿ ಟನ್ಗೆ ಬಿಡ್ದಾರರು ಕೂಡ ಬಂದು ಖರೀದಿ ಮಾಡ್ಕೊಂಡು ಹೋಗುವಂತ ಕೆಲಸ ಕೂಡ ಈಗಾಗಲೇ ಪ್ರಾರಂಭ ಆಗಿರುವಂತದ್ದು. ಮುಂದಿನ ದಿನಗಳಲ್ಲಿ ಇದು ಸಕ್ಸಸ್ ಕಾಣುವಂತ ಕನಸಲ್ಲಿ ಸದ್ಯ ಬಿಬಿಎಂಪಿ ಇದೆ. ಮಧುಮಾಲ.
ಎಸ್, thank you ನಿಮ್ಮೆಲ್ಲ ಮಾಹಿತಿಗಾಗಿ ಮಂಜುನಾಥ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.